ಅಖಿಲ ಭಾರತ ದಲಿತ ಮಹಾಸಭಾ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಭೀಮರಾಜ್ ರವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ನ್ಯಾಯಾಲಯದ ಆದೇಶಗಳಿದ್ದರೂ ಅಲ್ಲಿ ನೆನೆಗುದಿಗೆ ಬಿದ್ದಿರುವ ದಲಿತರ ಬೇಡಿಕೆಗಳನ್ನು ತುರ್ತಾಗಿ ಆದೇಶಿಸಬೇಕು, ದಲಿತರ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯ ತಡೆಗಟ್ಟಬೇಕು, ದಲಿತ ವಿರೋಧಿ ನೀತಿ ಅನುಸರಿಸುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಅಗತ್ಯ ಕೈಗೊಳ್ಳಬೇಕೆಂದು ರಾಜ್ಯಾಧ್ಯಕ್ಷ ಭೀಮರಾಜ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಕೆಲಸ ಮಾಡ್ಕೊಂಡು ಹೋದ್ರು ಕೂಡ ಅವರ ಬಗ್ಗೆ ಹಿರಿಯ ಅಧಿಕಾರಿಗಳ ಒಂದು ಸಹಾನುಭೂತಿ ಇಲ್ಲದೇನೆ ಎಲ್ಲ ಇಲಾಖೆಗಳಲ್ಲೂ ಕೂಡ ನಮ್ಮನ್ನ ಒಂಥರ ಈ ಮೂಲೆ ಗುಂಪಾಗಿ ಕಾಣ್ತಕ್ಕಂಥ ಒಂದು ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ. ನಾವು ಎಲ್ಲ ಇಲಾಖೆಗಳಲ್ಲೂ ಹೋಗಿ ಅವರಿಗೆ ಮನವರಿಕೆ ಮಾಡಿ ನಮ್ಮ ಬೇಡಿಕೆಗಳನ್ನು ಆದಷ್ಟು ತ್ವರಿತವಾಗಿ ಇತ್ಯರ್ಥ ಮಾಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ಕೂಡ ಸಬೂಬುಗಳನ್ನು ಹೇಳುತ್ತಾ ಕಾಲಹರಣ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡಬೇಕು? ವಿಧಿ ಇಲ್ಲದೆ ನ್ಯಾಯಾಲಯದ ಮೊರೆ ಹೋಗ್ಬೇಕಾಗತ್ತೆ. ನ್ಯಾಯಾಲಯದ ಮೊರೆ ಹೋಗಿ ಕೂಡ ನ್ಯಾಯಾಲಯದ ಆದೇಶಗಳಾಗಿದ್ದರೂ ಕೂಡ ಅವುಗಳನ್ನೂ ಕೂಡ ಉಲ್ಲಂಘನೆ ಮಾಡಿ ನಮ್ಮವರ ಮೇಲೆ ಬ್ರಹ್ಮಾಸ್ತ್ರಗಳನ್ನ ಬೀರ್ತಕ್ಕಂಥದ್ದು ಎಲ್ಲಾ ಇಲಾಖೆಗಳಲ್ಲೂ ಕಾಣ್ತಾ ಇದೆ. ನಾನು ಇಂಥ ಇಲಾಖೆ ಅಂತ ಹೇಳ್ತಾ ಇಲ್ಲ, ಎಲ್ಲಾ ಇಲಾಖೆಗಳಲ್ಲೂ ಆ ಥರ ಕಾಣ್ತಾ ಇದೆ. ಅವರೆಷ್ಟೇ ನಿಯತ್ತಾಗಿ, ಎಷ್ಟೇ ಶ್ರದ್ಧೆಯಿಂದ, ಎಷ್ಟೇ ಶ್ರಮವಹಿಸಿ ಕೆಲಸ ಮಾಡಿದ್ರು ಕೂಡ ಒಂದು ಅವರಿಗೆ ಒಂದು ಅವರಿಗೆ ಒಂದು ಸಹಾನುಭೂತಿ ಅಂತಕ್ಕಂಥದ್ದೇ ತೋರಿಸ್ತಾ ಇಲ್ಲ ಸರ್. ಉದಾಹರಣೆಗೆ ಈ ಮುಜರಾಯಿ ಇಲಾಖೆಯಲ್ಲಿ ಈ ಕೋವಿಡ್-19 ಸಮಯದಲ್ಲಿ ಅವರ ಜೀವವನ್ನೇ ಲೆಕ್ಕಿಸದೆ ಆ ಸಂದರ್ಭದಲ್ಲಿ ಸ್ವಚ್ಛತೆಯ ಕಾರ್ಯಗಳನ್ನ ಇಲಾಖೆಯಲ್ಲಿ ಪೂರ್ತಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿಗಳು, ಅವರನ್ನ ಕೋವಿಡ್-19 ಆದ ತಕ್ಷಣ ಅವರ ಸೇವೆ ಪಡ್ಕೊಂಡ್ರು. ಕೋವಿಡ್ ಸಂದರ್ಭದಲ್ಲಿ, ಕೋವಿಡ್ ತಕ್ಷಣ ಅದಾದ ನಂತರ ಏಕಾಏಕಿ ಅವರನ್ನ ಕೆಲಸದಿಂದ ವಜಾ ಮಾಡಿದರು. ಕಾರಣ ಏನು ಅಂತ ಕೇಳಿದಾಗ, ಇಲ್ಲ ನಮಗೆ ಅವ್ರನ್ನ ಕೆಲಸಕ್ಕೆ ತಾತ್ಕಾಲಿಕ ತಗೊಂಡಿದ್ವಿ, ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಸಬೂಬು ಹೇಳ್ತಾ ಇದ್ದಾರೆ. ಅವ್ರಿಗೆ ಕೆಲಸ ಕಾರ್ಯ ಬೇಕಾದಾಗ ಅವ್ರು ಉಪಯೋಗಿಸ್ಕೊಂಡ್ರು, ಅವ್ರ ಜೀವ ಲೆಕ್ಕಿಸದೆ ಕೆಲಸ ಮಾಡಿದ್ರು. ಕೆಲಸ ಮಾಡಾದ್ಮೇಲೆ ಅವರನ್ನ ಕಾಯಂಗೊಳಿಸಿ ಅಥವಾ ಅವರಿಗೆ ತಕ್ಕಂತ ಸ್ಯಾಲರಿ ಫಿಕ್ಸ್ ಮಾಡಿಕೊಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ಕೂಡ, ಅನೇಕ ಮನವಿಗಳು ಕೇಳ್ಕೊಂಡ್ರು ಕೂಡ ಅಧಿಕಾರಿಗಳು ಅದಕ್ಕೆ ಮನ್ನಣೆ ಕೊಡ್ತಾ ಇಲ್ಲ. ಮತ್ತೆ ನ್ಯಾಯಾಲಯಕ್ಕೆ ಹೋದ್ವಿ, ನ್ಯಾಯಾಲಯದ ಆದೇಶ ಆಗಿದೆ. ನ್ಯಾಯಾಲಯದ ಆದೇಶನೂ ಕೂಡ ಉಲ್ಲಂಘನೆ ಮಾಡಿ ಅವರು ನಮ್ಮವ್ರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಪಾಪ ಅವರು ಬೀದಿ ಪಾಲಾಗಿದ್ದಾರೆ. ನ್ಯಾಯಾಲಯ ಹೇಳಿದೆ, ಅವ್ರಿಗೆ ಯಾವತ್ತಿಂದ ನೀನು ತೆಗೆದ್ರು ಆ ದಿವಸದಿಂದ ಇಲ್ಲಿನವರೆಗೆ ಅವರು ಏನೇನು ಸವಲತ್ತುಗಳು ಕೊಡಬೇಕು ಅದೆಲ್ಲ ಕೊಟ್ಟು ಅವರನ್ನು ಕಾಯಂ ಮಾಡಿ ಅಂತಕ್ಕಂಥ ಆದೇಶ ಮಾಡಿದೆ.
ಆ ಸಮಯಾವಕಾಶ ಕೊಟ್ಟಿದ್ರು ಕೂಡ ಅವ್ರು ಕೇರ್ ಮಾಡ್ತಾ ಇಲ್ಲ. ಈ ರೀತಿ ನಮ್ಮನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಅಧಿಕಾರಿಗಳು ಯಾರು ಈ ರಾಜ್ಯದಲ್ಲಿ ಯಾವುದೇ ಇಲಾಖೆ ಆಗಿರ್ಬೋದು, ಈ ರಾಜ್ಯದಲ್ಲಿ ನ್ಯಾಯಾಲಯದ ಆದೇಶಗಳನ್ನು ಉಲ್ಲಂಘನೆ ಮಾಡಿದ್ದಲ್ಲಿ ಅಂಥವ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಂಡು ಅಂಥವ್ರಿಗೆ ಕೆಲಸದಿಂದ ವಜಾ ಮಾಡಬೇಕು ಅಂತ ನಾವು ಒತ್ತಾಯ ಇದೆ. ನಾವು ಎಷ್ಟೊಂದು ನ್ಯಾಯಾಲಯ ಆಯಿತು, ಬೇಡಿಕೆಗಳಾಯಿತು, ಗೋಗರ್ದಿದ್ದಾಯ್ತು, ಇನ್ನು ಕೈ ಕಾಲಿಡಬೇಕಷ್ಟೇ, ಕಾಲಿಡಬೇಕು ನಾವು ಅಂತ ಸ್ಥಿತಿ ಬಂದ್ಬಿಟ್ಟಿದೆ. ದಯಮಾಡಿ ಎಲ್ಲ ಇಲಾಖೆಗಳಲ್ಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಯಾವುದೇ ನ್ಯಾಯಾಲಯದ ಆದೇಶವಿದ್ರೆ ಆ ನ್ಯಾಯಾಲಯದ ಆದೇಶದಂತೆ ಕಾರ್ಯರೂಪಕ್ಕೆ ತರಬೇಕೆ ವಿನಃ ಅದನ್ನ ತಿರಸ್ಕಾರ ಮಾಡಿದಲ್ಲಿ ನಾವು ಮತ್ತೆ ಕೋರ್ಟ್ಗೆ ಹೋಗಿ ಕೋರ್ಟ್ ಮೊರೆ ಹೋಗ್ಬೇಕಾದಂಥ ಸಂದರ್ಭ ಬಂದಿದೆ. ಈ ರೀತಿ ಮಾಡಿ ಆಮೇಲೆ ಅದೇ ಇಲಾಖೆಯಲ್ಲಿ ಇವರಿಗೆ ನ್ಯಾಯಯುತವಾಗಿ ಕೊಡ್ತಕ್ಕಂಥವ್ರಿಗೆ ಕೊಡ್ತಾ ಇಲ್ಲ. ಅದೇ ಇಲಾಖೆಯಲ್ಲಿ ಇಂಥ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇಲಾಖೆಯಲ್ಲಿ ಅವಕಾಶ ಕಲ್ಪಿಸಕ್ ಕಾರಣ ಅವಕಾಶವಿಲ್ಲ ಅಂತವ್ರಿಗೆ ನೇಮಕಾತಿ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ ಅಂದ್ರೂ ಕೂಡ ಅಂಥವ್ರನ್ನ ನೇಮಕಾತಿ ಮಾಡ್ಕೊಂಡಿದ್ದಾರೆ. ಕಾನೂನುಗಳನ್ನ ಉಲ್ಲಂಘನೆ ಮಾಡಿ, ಸರ್ಕಾರದ ಆದೇಶಗಳನ್ನ ಉಲ್ಲಂಘನೆ ಮಾಡಿ ಅಂಥವ್ರನ್ನ ಸೇರಿಸ್ಕೊಂಡಿದ್ದಾರೆ. ಈ ಕಾನೂನು ಪ್ರಕಾರ ನ್ಯಾಯಾಲಯಕ್ಕೆ ಹೋಗಿ ನಮ್ಗೆ ನ್ಯಾಯ ಕೇಳ್ತಕ್ಕಂಥವ್ರ ಮೇಲೆ ಇವರು ದೌರ್ಜನ್ಯ ನಡೆಸುತ್ತಾ ಅವ್ರನ್ನ ಕೆಲಸಕ್ಕೆ ತಗೊಳ್ತಾ ಇಲ್ಲ. ಅವರು ಇವತ್ತು ಅವರ ಸ್ಕ್ಯಾವೆಂಜರ್ಸ್ ಸುಮಾರು ಜನ ಬೀದಿ ಪಾಲಾಗಿದ್ದಾರೆ ಮುಜರಾಯಿ ಇಲಾಖೆಯಲ್ಲಿ. ಇದೇ ರೀತಿ ನಮ್ಗೆ ಆದ್ರೆ ರಾಜ್ಯದಲ್ಲಿ ನಮ್ಗೆ ಎಲ್ಲಿ ಪರಿಶಿಷ್ಟ ಜಾತಿಯವರಿಗೆ, ದಲಿತರಿಗೆ ನ್ಯಾಯ ಸಿಗುತ್ತೆ ಅಂತ ನಮ್ಗೆ ಅನುಮಾನ ಕಾಡ್ತಾ ಇದೆ ಸರ್. ಖಂಡಿತವಾಗ್ಲೂ ಬಹಳ ನೋವಾಗ್ತಾ ಇದೆ. ಎಲ್ಲ ಇಲಾಖೆ ನಮ್ಗೆ ಹೊರಗೆ ಹೋಗ್ತಾ ಇದ್ರೆ ನಾವು ಎಷ್ಟು ಅಂತ ಮಾಡೋಣ, ಎಷ್ಟು ಅಂತ ಮನವರಿಕೆ ಮಾಡಬೇಕು, ಯಾವ ರೀತಿ ಕೇಳ್ಕೊಳ್ಬೇಕು, ಏನ್ ಮಾಡ್ಬೇಕು, ಕಾನೂನು ಪ್ರಕಾರ ಮಾಡಿ ಸ್ವಾಮಿ, ನಮ್ಗೇನು ಕಾನೂನು ಬಿಟ್ಟು ಮುಂದೆ ಹೋಗ್ಬೇಡಿ ಅಂತ ಹೇಳಲ್ಲ. ಕಾನೂನು ಪ್ರಕಾರ ಏನ್ ಮಾಡಬೇಕು ಅಂತ ಅದನ್ನ ಮಾಡಿ, ಮಾಡ್ತಾ ಇಲ್ಲ. ಅದಲ್ಲದೆ ಈಗ ಸಾಮಾನ್ಯವಾಗಿ ಒಂದು ಸಣ್ಣ ಏನಾದರೂ ದೂರು ಕೊಟ್ಟರೆ ನಮ್ಮ ಜಾತಿಯವರ ಮೇಲೆ ಇಮ್ಮಿಡಿಯೇಟ್ ಆಕ್ಷನ್ ಏನ್ ನೋಡೋದೇ ಇಲ್ಲ. ಇಮ್ಮಿಡಿಯೇಟ್ ಆಕ್ಷನ್ ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಆಗಿರ್ಬೋದು, ಇಮ್ಮಿಡಿಯೇಟ್ ಅವ್ರ ಮೇಲೆ ಆಕ್ಷನ್ ತಗೊಂಡು ನೋಟಿಸ್ ಕೊಡೋದು, ಇನ್ನೊಂದು ಮಾಡೋದು, ಕೆಲಸದಿಂದ ತೆಗೆದು ಮಾಡ್ಬಿಡ್ತಾರೆ. ಅದೇ ಬೇರೆ ಅಪ್ಪರ್ ಕ್ಯಾಸ್ಟ್ ಅವ್ರಿಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಅದನ್ನ ಯಾವ ರೀತಿ ಆದ್ರೂ ತಿರುಗಿಸಿ ಅರಸಿ ಮನಸ್ಸು ಮಾಡಿ ಅವ್ರನ್ನ ಸೇಫ್ ಗಾರ್ಡ್ ಮಾಡ್ತಕ್ಕಂಥ ಕೆಲಸಗಳು ಜಾಸ್ತಿ ಆಗ್ತಾ ಇದೆ. ಉದಾಹರಣೆಗೆ ತುಮಕೂರು ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆ ತುಮಕೂರು ತಾಲೂಕು, ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಒಂದು ಘಟನೆ ನಡೆದಿದೆ ಕಳೆದ ತಿಂಗಳು. ಪಬ್ಲಿಕ್ ರೋಡ್ನಲ್ಲಿ ಜಾತಿ ನಿಂದನೆ ಮಾಡಿ, ಕೊಲೆ ಬೆದರಿಕೆ ಹಾಕಿ, ಅವ್ರನ್ನ ಅವಮಾನ ಮಾಡಿ, ದೇವಸ್ಥಾನದ ಒಳಗಡೆ ದಾಸೋಹ ನಡೀತದೆ, ಆ ದಾಸೋಹಕ್ಕೆ ದಲಿತರನ್ನ ಸೇರಿಸದಂತೆ ಬಹಿಷ್ಕಾರ ಹಾಕಿ ಅಸ್ಪೃಶ್ಯತೆ ಆಚರಣೆ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಅಲ್ಲಿ ಎಲ್ಲ ಅಧಿಕಾರಿಗಳು ಬಂದು ಅವ್ರಿಗೆ ಕಾಷನ್ ಕೊಟ್ಟೋಗಿದ್ದಾರೆ, ಇದನ್ನು ಮಾಡಬೇಡಿ ಅಂತ. ಆದರೂ ಕೂಡ ಅವ್ರ ದೌರ್ಜನ್ಯ ಹಂಗೆ ಮುಂದುವರಿಸ್ಕೊಂಡು ಕೊನೆಗೆ ಕಂಪ್ಲೇಂಟ್ ಕೊಟ್ಟರಂತ ಒಂದೇ ಕಾರಣಕ್ಕೆ ಅವತ್ತು ರಾತ್ರಿ ಹೋಗಿ ಅಲ್ಲಿ ಜಿ ಹನುಮಂತರಾಯಪ್ಪ ಅಂತ ಯಮಗುಲಹಳ್ಳಿ ಅವರ ತೋಟಕ್ಕೆ ಬೆಂಕಿ ಇಟ್ಟಿದ್ದಾರೆ. ಇಂಥ ಪ್ರಕರಣವನ್ನ ನಾವು SP ಅವರನ್ನು ಮೀಟ್ ಮಾಡಿ, ನೋಡಿ ಸರ್, ಇಂಥ ಅನ್ಯಾಯ ಆಗ್ತಾ ಇದೆ, ಇದನ್ನ ಅಟ್ರಾಸಿಟಿ ಕೇಸ್ ಬುಕ್ ಮಾಡಿ, ಅವ್ರಿಗೆ ಜಾತಿ ನಿಂದನೆ ಮಾಡಿದ್ದಾರೆ, ಬಗೆಬೆರಳಿಕೆ ಹಾಕಿದ್ದಾರೆ, ತೋಟ ಸುಟ್ಟಿದ್ದಾರೆ, ಇಷ್ಟೆಲ್ಲ ಅನ್ಯಾಯ ಕೂಡ ನೀವು ಕಣ್ಣು ಮುಚ್ಕೊಂಡು ಕೂತಿದ್ದೀರಾ ಅಂತಂದ್ರೆ ಏನ್ ಸರ್ ಇದು ಅಂತಂದಾಗ ಇಮ್ಮಿಡಿಯೇಟ್ ಆಗಿ ಅವ್ರು ಕರೆಸಿದ್ರು. ಅಧಿಕಾರಿಗಳನ್ನ ಕರೆಸಿ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಕೇಸ್ ಬುಕ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಆದೇಶ ನಮ್ಮೆದುರುಗಡೆ ಕೊಟ್ಟರು DSP ಅವರಿಗೆ. ಆ DSP Chandrashekhar ಅಂತ ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಕೊನೆಗೆ ಅದನ್ನ ಮುಚ್ಚಾಕ ಸ್ಥಿತಿ ಕೊಟ್ಟಿದ್ದಾರೆ. ಆ ಪೊಲೀಸ್ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಅವ್ರ ಜೊತೆ ಶಾಮೀಲಾಗಿ ಇಂಥ ಅಹಿತಕರ ಘಟನೆ ಮತ್ತು ಇಂಥ ಅತ್ಯುತ್ತಮವಾದ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಕೆಲಸ ಮಾಡಿದ್ದಾರೆ. ನಾನು ಈ ವಿಚಾರದಲ್ಲಿ SP meet ಮಾಡಿದ ತಕ್ಷಣ ಇವರೇನು ಮಾಡಲ್ಲ ಅಂತ ಗೊತ್ತಾಗಿ ಇಮಿಡಿಯೇಟ್ ಆಗಿ CRSL IG ಅವ್ರು ಮೀಟ್ ಮಾಡಿದೆ, ಅವ್ರಿಗೆ ಮನವರಿಕೆ ಮಾಡಿದ್ದೀನಿ, ಅವರು ಕ್ರಮ ತಗೊಂಡ್ರು. ಮತ್ತೆ ನಮ್ಮ IG ಕೇಂದ್ರ ವಲಯ ಅವ್ರನ್ನ ಮೀಟ್ ಮಾಡಿದೆ, ರವಿಕಾಂತ ಗೌಡ್ರನ್ನ, ಅವರು ಕೂಡ ಇಮಿಡಿಯೇಟ್ ಆಗಿ ಕೇಸ್ ದಾಖಲು ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಆದೇಶ ಕೊಟ್ಟರು. ಎಲ್ಲ ಆದೇಶಗಳನ್ನು ಬಲಿಕೊಟ್ಟಿ ಅವರು ಈ ಅಕ್ರಮ ಎಸಗಿರ್ತಕ್ಕಂಥವ್ರ ಜೊತೆ ಶಾಮೀಲಾಗಿ ಇಲ್ಲಿನವರೆಗೂ ಕೇಸ್ ಬುಕ್ ಮಾಡಿಲ್ಲ, ಅವ್ರನ್ನ ಕರೆದಿಲ್ಲ, ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಅಂದ ಮೇಲೆ ನಮಗೆ ದೊಡ್ಡದಾಗಿ ಹೇಳ್ಕೊಳ್ಳಿಕ್ಕೆ ದಲಿತ ಗೃಹ ಮಂತ್ರಿ, ಹೇಳ್ಕೊಳ್ಳಿಕ್ಕೆ ದಲಿತ ಗೃಹ ಮಂತ್ರಿ, ಗೃಹ ಮಂತ್ರಿಗಳ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಕ್ಷೇತ್ರ ಇದು, ಗೃಹ ಮಂತ್ರಿಗಳ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಈ ಘಟನೆ ಬಗ್ಗೆ ಇಷ್ಟೆಲ್ಲ ಆದರೂ ಕೂಡ, ಗೃಹ ಮಂತ್ರಿಗಳ ಕ್ಷೇತ್ರ ಅಂತ ಗೊತ್ತಿದ್ರೂ ಕೂಡ ಇನ್ನು ಎಷ್ಟು ಧೈರ್ಯ ಇದ್ರೆ ಅವರು ಈ ರೀತಿ ಅಧಿಕಾರಿಗಳು ಧೋರಣೆ ಮಾಡ್ತಾರೆ ಅಂತ ನಾವು ಅರ್ಥ ಮಾಡಬೇಕಾಗಿದೆ. ಈ ವಿಚಾರದಲ್ಲಿ ತುಂಬಾ ಅನ್ಯಾಯ ಆಗ್ತಾ ಇದೆ, ಸಮಾಜ ಕಲ್ಯಾಣ ಕೊಟ್ಟಿದೆ, ಜಿಲ್ಲಾಧಿಕಾರಿ ಗಮನ ಕೊಟ್ಟಿದೆ.